ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಇಂದು ನಾನು ನಿಮ್ಮನ್ನೆಲ್ಲ ನನ್ನ ಮಲೇಷಿಯಾ ಪ್ರವಾಸ ಸರಣಿಯಲ್ಲಿ ಮಲೇಷಿಯಾದ ಲಿಟಲ್ ಇಂಡಿಯಾಗೆ ಕರೆದೊಯ್ಯುತ್ತಿದ್ದೇನೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮೆಲ್ಲ ಆತ್ಮೀಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಮಲೇಷಿಯಾದಲ್ಲಿ ಬ್ರಿಕ್ ಫೀಲ್ಡ್ಸ್ ಎನ್ನುವುದು ಕೌಲಾಲಂಪುರದ ಪಾರ್ಶ್ವದಲ್ಲಿದೆ. ಹೆಚ್ಚಿನ ಭಾರತೀಯ ನಿವಾಸಿಗಳು ಮತ್ತು ಅವರ ವ್ಯವಹಾರಗಳ ಕಾರಣದಿಂದಾಗಿ ಇದನ್ನು ಕೌಲಾಲಂಪುರದ ಲಿಟಲ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ಭಾರತೀಯ ಅಥವಾ ದಕ್ಷಿಣ ಏಷ್ಯಾದ ಪೂರ್ವಜರ ಮಲೇಷಿಯಾದ ನಾಗರಿಕರು ಹೆಚ್ಚಿನವರು 19ನೇ ಶತಮಾನದ ಮಧ್ಯಭಾಗದಿಂದ 20ನೇ ಶತಮಾನದ ಮಧ್ಯಭಾಗದವರೆಗೆ ಭಾರತದಿಂದ ಮಲಯಕ್ಕೆ ವಲಸೆ ಬಂದವರ ವಂಶಸ್ಥರು ಎನ್ನಬಹುದು. ಇವರಲ್ಲಿ ಹೆಚ್ಚಿನ ಮಲೇಷಿಯಾದ ಭಾರತೀಯರು, ಜನಾಂಗೀಯ ತಮಿಳರು, ಸಣ್ಣ ಗುಂಪುಗಳಲ್ಲಿ ಮಲಯಾಳಿಗಳು, ತೆಲುಗು ಜನರು ಮತ್ತು ಪಂಜಾಬಿಗಳು ಸೇರಿದ್ದಾರೆ. ಮಲೇಷಿಯಾದ ಭಾರತೀಯರು ವಿಶ್ವದ 5ನೇ ಅತಿದೊಡ್ಡ ಸಾಗರೋತ್ತರ ಭಾರತೀಯ ಸಮುದಾಯವನ್ನು ರೂಪಿಸುತ್ತಾರೆ. ಅಷ್ಟೇ ಅಲ್ಲ, ಮಲೇಷಿಯಾದಲ್ಲಿ ಅವರು 3ನೇ ಅತಿದೊಡ್ಡ ಗುಂಪನ್ನು ಪ್ರತಿನಿಧಿಸುತ್ತಾರೆ. ಸ್ನೇಹಿತರೆ, ಇಲ್ಲಿ ನಾವು ತರಕಾರಿ ಅಂಗಡಿಗಳು, ಜವಳಿ ಅಂಗಡಿಗಳು ಮತ್ತು ಆಭರಣ ಮಳಿಗೆಗಳನ್ನು ಕಾಣುತ್ತೇವೆ. ದೋಸೆ, ಪ್ಯಾನ್ಕೇಕ್ಗಳು ಮತ್ತು ಬಾಳೆ ಎಲೆಗಳ ಮೇಲೋಗರಗಳನ್ನು ಪೂರೈಸುವ ರೆಸ್ಟೋರೆಂಟ್ಗಳಿವೆ. ಅಷ್ಟೇ ಅಲ್ಲ, KL central ಸ್ಟೇಷನ್ನ ಮೇಲೆ ಲೈಟ್ ಬ್ಯಾಕ್ ಟ್ರಾಟೋರಿಯಾಗಳು, ದುಬಾರಿ ಬಿಸ್ಟ್ರೋಗಳು ಮತ್ತು ಕ್ಲಾಸಿಕ್ ಕಾಕ್ಟೈಲ್ ಬಾರ್ಗಳ ಮಿಶ್ರಣವಿದೆ. ಶ್ರೀ ಕಂದಸ್ವಾಮಿ ಕೋವಿಲ್ ಚಿನ್ನದ ಪ್ರತಿಮೆಗಳನ್ನು ಹೊಂದಿರುವ ಹಿಂದೂ ದೇವಾಲಯವಾಗಿದೆ. ಆದರೆ ಬೌದ್ಧ ಮಹಾವಿಹಾರ ದೇವಾಲಯವು ಬೋಧಿಮರ ಮತ್ತು ಗುಮ್ಮಟದ Pagoda ವನ್ನು ಹೊಂದಿದೆ. ಸ್ನೇಹಿತರೆ, ವಿದೇಶದಲ್ಲಿ ಭಾರತೀಯರು ತಮ್ಮ ಬದುಕು ಕಟ್ಟಿಕೊಂಡಿರುವುದನ್ನು ನೋಡಿ ತಮಗೆಲ್ಲ ಏನನ್ನಿಸಿತು? ದಯವಿಟ್ಟು ಒಂದು ಲೈಕ್ ಕೊಡಿ. ಇಲ್ಲಿಯವರೆಗೂ ತಮ್ಮ ಅಮೂಲ್ಯ ಸಮಯವನ್ನು ನನ್ನ ವಿಡಿಯೋ ನೋಡಲು ವಿನಿಯೋಗಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ಸುಂದರ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.